ಇದ್ದಾರೆ ಅನ್ನೋ ಕಾಂಗ್ರೆಸ್ಸಿಗರ ಹೇಳಿಕೆಯನ್ನು ನಾನು ಕೂಡ ಗಮನಿಸಿದೆ. ಆದರೆ ಬಹಳ ನಗು ತರುವ ಮತ್ತು ಸೋಜಿಗದ ಸಂಗತಿ ಏನಂತಂದರೆ, ಮಂತ್ರಾಕ್ಷತೆಯ ಅಕ್ಕಿಯನ್ನು ಸ್ವೀಕರಿಸೋದಕ್ಕೆ ಮನಸ್ಸಿಲ್ಲದ ಕಾಂಗ್ರೆಸ್ ಕೈಗಳಿಗೆ ಮಂತ್ರಾಕ್ಷತೆಗಾಗಿ ಅಕ್ಕಿಯನ್ನು ಕೊಡುವಷ್ಟು ಉದಾರವಾದಂಥ ಕೈಗಳಿದೆಯಾ? ಅಕ್ಷತೆ, ಮಂತ್ರ, ಗೋತ್ರದಲ್ಲೇ ನಂಬಿಕೆ ಇಲ್ಲದ ಸಿದ್ದರಾಮಯ್ಯನವರು ಮಂತ್ರಾಕ್ಷತೆಗೋಸ್ಕರ ಅಕ್ಕಿಯನ್ನು ಕೊಡ್ತಾರೆ ಅಂದರೆ ಈ ರಾಜ್ಯದ ಜನನೂ ನಂಬಲ್ಲ.
ಅಲ್ಲ ಅಲ್ಲ, ಅವ್ರು ಹೇಳ್ತಾ ಇರೋದು ನೀವು ಬಳಸ್ತಾ ಇದ್ದೀರಾ ಅಂತ. ಅಂದ್ರೆ ಹಾ, ನೀವು ಬಳಸ್ತಾ ಇದ್ದೀರಾ ನಾವು.
ನಾನು ಅದನ್ನೇ ಹೇಳಿದ್ದು, ಮಂತ್ರಾಕ್ಷತೆಯನ್ನು ಸ್ವೀಕರಿಸುವಂತಹ ಮನಸ್ಸೇ ಇಲ್ಲದಂತಹ ಕಾಂಗ್ರೆಸ್ನ ಕೈಗಳಿಗೆ ಮಂತ್ರಾಕ್ಷತೆಗೋಸ್ಕರ ಅಕ್ಕಿಯನ್ನು ಕೊಡುವಷ್ಟು ಉದಾರವಾದಂಥ ಕೈಗಳಿದೆಯಾ ಅನ್ನೋದು. ಅದ್ರ ಜೊತೆಗೆ ಈ ಅಕ್ಷತೆ, ಮಂತ್ರ, ಗೋತ್ರ ಇದರಲ್ಲೇ ನಂಬಿಕೆ ಇಲ್ಲದೆ ಇದ್ದಂಥ ಸಿದ್ದರಾಮಯ್ಯನವರು ಮಂತ್ರಾಕ್ಷತೆಗೋಸ್ಕರ ಅಕ್ಕಿ ಕೊಡ್ತಾರ? ಈಗ ಜನ ಕೈಗೆ ಸಿಗ್ತಾ ಇರುವಂಥ ಐದು ಕೆ ಜಿ ಅಕ್ಕಿ ಏನಿದೆಯಲ್ಲ, ಅದು ಪ್ರಧಾನಮಂತ್ರಿ ಅನ್ನ ಕಲ್ಯಾಣ ಯೋಜನೆಯಡಿ ನರೇಂದ್ರ ಮೋದಿಜಿಯವರು ಕೊಡ್ತಾ ಇರುವಂಥ ಐದು ಕೆ ಜಿ ಅಕ್ಕಿನೇ ಹೊರತು ಇದು ಸಿದ್ದರಾಮಯ್ಯನವ್ರು ಕೊಡ್ತಾ ಇರುವಂಥ ಅಕ್ಕಿ ಅಲ್ಲ. ಕಾಂಗ್ರೆಸ್ನವರು ಮಂತ್ರಾಕ್ಷತೆಗೋಸ್ಕರ ಅಕ್ಕಿ ಕೊಡ್ತಾರೆ ಅಂದರೆ ಈ ಈ ರಾಜ್ಯದ ಜನನೇ ನಂಬಲ್ಲ. ಅದ್ರ ಜೊತೆಗೆ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಪೇಚಾಡ್ತಿರುವಂತಹ ನೆಲೆನೇ ಕಳ್ಕೊಂಡಿರುವಂಥ ಕಾಂಗ್ರೆಸ್ಸಿಗರಿಗೆ ಅವರಿಗೆ ಕೈ ಚಾಚುವಂತಹ ದೈನೇಶಿ ಸ್ಥಿತಿ ಇದೇನು ಕೊಡೋದಿನ್ನೆಲ್ಲಿಂದ ಬಂತು?
ಸರ್, ಮೊನ್ನೆಯಿಂದಲೂ ಕೂಡ ಒಂದು ವಿಚಾರ ಚರ್ಚೆ ಆಗ್ತಿರುವಂಥದ್ದು, ಯತೀಂದ್ರ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಈ ದೇಶ ಯಾವತ್ತೂ ಕೂಡ ಹಿಂದೂ ರಾಷ್ಟ್ರ ಆಗಬಾರ್ದು, ಹಿಂದೂ ರಾಷ್ಟ್ರ ಆದರೆ ಇದು ಅಪಾಯಕಾರಿ ಆದಂತಹದ್ದು ಅನ್ನುವಂಥದ್ದು ಅದನ್ನ ಅವ್ರು ಸಮರ್ಥನೆ ಕೂಡ ಮಾಡ್ತಾ ಇದ್ದಾರೆ.
ಬೇರೆ ಏನಾದರೂ ಕೇಳಿ,
ಸರ್, ಯಾಕಂದ್ರೆ ಅದು ಇಶ್ಯೂ ಅಲ್ವಾ ಸರ್?
ಸರ್, ನಿಮ್ಮನ್ನ ನ್ಯಾಷನಲ್ ಲೀಡರ್ ಅಂತ ಹೇಳ್ತಾರೆ ಸರ್.
ಸರ್, ರಾಮ ಮಂದಿರ ಇದಕ್ಕೆ ಸಿದ್ದರಾಮಯ್ಯನವ್ರು ಹೋಗಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಅಲ್ಲಲ್ಲ, ಅವರು
ಸಿದ್ದರಾಮಯ್ಯನವರು ಉದ್ಘಾಟನೆಗೆ ಹೋಗಲ್ಲ ಅಂತಂದ್ರೆ ಕಾಂಗ್ರೆಸ್ನ ಬಹಳಷ್ಟು ಜನ ಉದ್ಘಾಟನೆಗೆ ಹೋಗಲ್ಲ ಅಂತ.
ಅದು ಅವ್ರವ್ರ ಇಚ್ಛೆ, ದೇಶದ ಜನಕ್ಕೂ ಕೂಡ ಗೊತ್ತು ಅವ್ರು ಹೋಗಲ್ಲ ಅಂತೇಳಿ.
ಅಲ್ಲ, ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾ ಇರುವಂಥದ್ದು ಧರ್ಮದ ವಿಚಾರ ಸರ್ಕಾರ ಸರ್ಕಾರದ ಕೆಲಸ ಅಲ್ಲ, ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡಬೇಕು, ಇವ್ರು ಧರ್ಮದ ಹೆಸರು ರಾಜಕಾರಣ ಮಾಡ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟುನಲ್ಲಿ ಸುಮಾರು ನಾನ್ನೂರಕ್ಕಿಂತ ಹೆಚ್ಚು ವರ್ಷ ವಿವಿಧ ಹಂತಗಳಲ್ಲಿ ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟವನ್ನು ಮಾಡಿ ಸುಪ್ರೀಂ ಕೋರ್ಟು ನ್ಯಾಯಸಮ್ಮತವಾಗಿ ಕೊಟ್ಟಿರುವಂತಹ ತೀರ್ಪಿಗೆ ಅನುಗುಣವಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಿದೆ. ಅದು ಜನರ ದುಡ್ಡಿಂದ ನಿರ್ಮಾಣ ಆಗ್ತಿದೆ, ಸರ್ಕಾರದ ಖರ್ಚಿನಲ್ಲಿ ನಿರ್ಮಾಣ ಆಗ್ತಿರುವಂಥದ್ದಲ್ಲ.
ಅದು ಜನರ ಭಾಗಿದಾರತ್ವದಲ್ಲಿ ನಿರ್ಮಾಣ ಆಗ್ತಿದೆ. ಹಾಗಾಗಿ ಪ್ರತಿ ಮನೆ ಮನೆಗೂ ಹೋಗಿ ಅಕ್ಷತೆಯನ್ನು ಹಂಚುವಂತಹ ಕೆಲಸ ನಡೀತಾ ಇದೆ. ಅದು ರಾಮ ಈ ದೇಶದ ಆದರ್ಶದ ನೈತಿಕತೆಯ ಪ್ರತೀಕ. ಗಾಂಧೀಜಿಯವರು ರಾಮರಾಜ್ಯ ಆಗಬೇಕು ಅನ್ನೋ ಕನಸನ್ನು ಕಂಡಿದ್ರು. ರಾಮರಾಜ್ಯ ಅಂತಂದರೆ ಎಲ್ಲರಿಗೂ ಕೂಡ ಮುಕ್ತವಾದಂಥ ನ್ಯಾಯಸಮ್ಮತವಾದಂತಹ ಒಂದು ವ್ಯವಸ್ಥೆ ಇರುವಂತಹ ಆಡಳಿತ ಅಂತೇಳಿ, ಅಂಥ ಆಡಳಿತ ಈ ದೇಶದಲ್ಲಿ ಬರಬೇಕು ಅಂತ ಗಾಂಧೀಜಿ ಕನಸನ್ನು ಕಂಡಿದ್ರು. ಅಂತಹ ಆದರ್ಶ ಪುರುಷ ಶ್ರೀರಾಮನ ಜನ್ಮಭೂಮಿಯಲ್ಲಿ ರಾಮಲಲ್ಲನ ವಿಗ್ರಹದ ಪ್ರಾಣ ಪ್ರತಿಷ್ಠೆ ನಡೀತಾ ಇದೆ. ಅದಕ್ಕೆ ಇಡೀ ದೇಶದ ಜನ ಅದಕ್ಕೆ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು, ದೇಣಿಗೆಯನ್ನು ನೀಡಿದ್ದಾರೆ ಹಾಗೂ ಈ ಕಾರ್ಯಕ್ರಮದಲ್ಲೂ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ನವರಿಗೆ ಈ ರಾಮರಾಜ್ಯದಲ್ಲಿ, ಗಾಂಧೀಜಿಯವರ ರಾಮರಾಜ್ಯದಲ್ಲಿ ನಂಬಿಕೆ ಇಲ್ಲ ಅಂದಮೇಲೆ ಅವರನ್ನು ಅಲ್ಲಿಗೆ ಹೋಗೋದಕ್ಕೆ ನಿರೀಕ್ಷೆ ಮಾಡುವಂಥದ್ದು ನಾ ತಪ್ಪಾಗುತ್ತೆ. ಇಷ್ಟಾಗಿಯೂ ಕೂಡ ಶಿಷ್ಟಾಚಾರದ ಪ್ರಕಾರವಾಗಿ ಅವರಿಗೂ ಕೂಡ ಇನ್ವಿಟೇಷನ್ ಕೊಡಲಾಗಿದೆ. ಅವರು ರಾಮರಾಜ್ಯದಲ್ಲಿ ನಂಬಿಕೆ ಇಟ್ಟಿದ್ದಾರೋ ರಾವಣನ ರಾಜ್ಯದಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅದನ್ನು ಅವರೇ ತೀರ್ಮಾನವನ್ನು ಮಾಡ್ತಾರೆ.
sir, ತಮ್ಮನ್ನ
Sir, D K D K Shivakumar ಹೇಳ್ತಾರೆ ಸರ್, ಅಕ್ಕಿನೂ ನಮ್ಮದೇ, ಅರ್ಶನೂ ಕೂಡ ಅರ್ಶನ ಕೂಡ ನಮ್ಮದೇನೆ, ಸೊ ಹೀಗಾಗಿ ಅವ್ರ ಹತ್ರ ಕ್ರೆಡಿಟ್ ತಗೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಸರ್.
ಹೇಳಿದ್ನಲ್ಲ ನಾನೀಗಾಗಲೇ, ಈಗ ಐದು ಕೆ ಜಿ ಕೊಡ್ತಾರ ಅಕ್ಕಿ ಯಾರದು ಅಂತ ತಿಳಿಸಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ನಾ ನಾನು ಕೂಡ ರಾಮನ ಪೂಜೆ ಮಾಡ್ತೀನಿ, ನಮ್ಮನೇಲೂ ರಾಮನ ಪೂಜೆ ಇದೆ, ನಾನು ಕೂಡ ರಾ ಹಿಂದೂ, ಈ ರೀತಿಯಾದಂತೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಸರ್. ಅಂದರೆ ಅವರ ಪಕ್ಷದಲ್ಲೇ ಬೇರೆ ಬೇರೆ ರೀತಿಯಾದಂತಹ ಮಾತುಗಳು ಸರ್.
ಅದ್ರ ಬಗ್ಗೆ ನಾ ಕಾಮೆಂಟ್ ಮಾಡೋಕ್ಕೂ
ಸರ್, ಬಿಜೆಪಿ ಅವರು ರಾಮನ್ನ ಒಂದು ಪೇಟೆಂಟ್ ತಗೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು. ರಾಮನ್ನ ಅವರು ಒಂದು ಪೇಟೆಂಟ್ ತಗೊಂಡಿದ್ದಾರೆ ಬಿಜೆಪಿ ಅವರು, ಆ ಮೂಲಕ ಮತಗಳಾಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ.
ಅರಸವರೇ, ರಾಮ ಸೇತುವಿನ ವಿಚಾರ ಬಂದಾಗ ಸುಪ್ರೀಂ ಕೋರ್ಟ್ ಎದುರುಗಡೆ ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ಅಫಿಡವಿಟನ್ನು ಸಲ್ಲಿಸಿದವರಿಗೆ ಈ ಪೇಟೆಂಟ್ ವಿಚಾರ ಯಾಕೆ ಬೇಕು? ಅವತ್ತು ಯು ಪಿ ಎ ಸರ್ಕಾರ ಇತ್ತು. ರಾಮ ಈ ದೇಶದ ಆದರ್ಶ ಪುರುಷ, ರಾಮನ ಅಸ್ತಿತ್ವ ಇದೆ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟಿಗೆ ಅದು ರಾಮ ಸೇತು ಅಂತ ಹೇಳಿ ಅಫಿಡವಿಟ್ ಕೊಟ್ಟಿದ್ರೆ ಪೇಟೆಂಟ್ ಅವರೇ ತೊಗೊಳ್ಬೋದಿತ್ತು. ಅವತ್ತು ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ಪೆ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿದವರಿಂದ ಈ ಪೇಟೆಂಟನ್ನು ಮಾತು ಯಾಕೆ ಇವತ್ತು? ರಾಮ ಎಲ್ಲರಿಗೂ ಸೇರಿದಂತವನು, ಬನ್ನಿ. ಅದಕ್ಕೋಸ್ಕರ ರಾಮ ಬಿ ಜೆ ಪಿ ಅವ್ರಿಗೇನು ಪೇಟೆಂಟ್ ಕೊಟ್ಟಿಲ್ಲಲ್ವಾ, ನೀವು ಬನ್ನಿ ಪೂಜೆಗೆ.